Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು SSLC ಪರೀಕ್ಷೆ 2ರ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ವಿಜ್ಞಾನದ ಕೆಲವಿಷ್ಟು ಅನ್ವಯಿಕ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದನೇ ವಿಡಿಯೋ ನೋಡ್ಕೊಳ್ರಿ. ಟ್ರಾಫಿಕ್ ಸಿಗ್ನಲ್ ದೀಪಗಳು ಕೆಂಪು ಬಣ್ಣದಲ್ಲಿರಲು ವೈಜ್ಞಾನಿಕ ಕಾರಣವೇನು ತಿಳಿಸಿ. ಯಾಕೆ ಟ್ರಾಫಿಕ್ ಸಿಗ್ನಲ್ ದೀಪಗಳು ಕೆಂಪು ಬಣ್ಣದಲ್ಲಿರ್ತವೆ ಆಲ್ಮೋಸ್ಟ್ ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ನೋಡ್ಕೊಳ್ರಿ, ಕೆಂಪು ಬಣ್ಣವು ಮಂಜು ಮತ್ತು ಹೊಗೆಯಿಂದ ಕಡಿಮೆ ಚದುರುತ್ತದೆ, ದೂರದಿಂದಲೂ ಕೆಂಪು ಬಣ್ಣ ಗೋಚರಿಸುತ್ತದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಇಲ್ಲೇನೋ ಸೋರ್ಸಸ್ ಇದೆ, ಇಲ್ಲಿಂದ ಕೆಂಪು ಬಣ್ಣ ಹೊರಡ್ತು ಅಂತಂದ್ರೆ ಅದು ಜಾಸ್ತಿ ಈ ತರ ಹರಡ್ಕೊಂಡು ಹೋಗಲ್ಲ, ಅದೇನಾಗುತ್ತೆ ಒಂದೇ ಒಂದು ನೇರವಾಗಿ ಹೋಗಿ ನಮ್ಮ ಕಣ್ಣಿನಲ್ಲಿ ಬೀಳುತ್ತೆ. ಆದ್ರೆ ಅದೇನಾದ್ರು ನೀಲಿ ಲೈಟ್ ಏನಾದ್ರು ಹೊರಡ್ತಪ್ಪ, ಅದೇನಾಗುತ್ತೆ ಇಲ್ಲಿ ಬರ್ತಾ ಬರ್ತಾನೆ ಈ ತರ ಹರಡ್ಕೊಂಡು ಹೋಗುತ್ತೆ. ಹರಡ್ಕೊಂಡು ಹೋಗೋದ್ರಿಂದ ನಮ್ಮ ಕಣ್ಣುಗಳಿಗೆ ಜಾಸ್ತಿಯಾಗಿ ಬಂದು ಬೀಳಲ್ಲ. ಆದ್ರೆ ಕೆಂಪು ಬಣ್ಣ ಆ ರೀತಿ ಅಲ್ಲ, ಅದು ಹರಡೋದಿಲ್ಲ, ಹರಡದೆ ನೇರವಾಗಿ ನಮ್ಮ ಕಣ್ಣುಗಳಿಗೆ ಬಂದು ತಲುಪುತ್ತದೆ. ಅದಕ್ಕೋಸ್ಕರ ಏನಾಗುತ್ತೆ, ನಾವು ಟ್ರಾಫಿಕ್ ಸಿಗ್ನಲ್ ದೀಪಗಳಲ್ಲಿ ಕೆಂಪು ಬಣ್ಣವನ್ನ ಬಳಸ್ತೀವಿ ಜಾಸ್ತಿ, ಯಾಕಂದ್ರೆ ಅದು ಕಡಿಮೆ ಚದುರುತ್ತದೆ ಅಂತ ಹೇಳಿ ಬರಿಬೇಕು ನೀವು ಈಸಿಯಾಗಿ. ಓಕೆನಾ? ಸರಿ, ಎರಡನೇ ಕ್ವಶನ್ ಅನ್ನ ನೋಡೋಣ ಬರ್ರಿ. ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲವನ್ನು ಹಾಯಿಸುತ್ತಾರೆ ಏಕೆ? ಏಕೆಂದರೆ ಚಿಪ್ಸ್ ಉತ್ಕರ್ಷಣೆಗೊಂಡು ಕಮಟುವಿಕೆಯನ್ನು ತಡೆಗಟ್ಟಲು ನೈಟ್ರೋಜನ್ ಅನಿಲವನ್ನು ಹಾಯಿಸ್ತಾರೆ. ನಾನೀಗ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ಯಾವುದು ಅಂತ ಕೇಳಿದ್ರೆ ವ್ಯತ್ಯಾಸಗಳು, ಅದರಲ್ಲಿ ಕಮಟುವಿಕೆ ಬಗ್ಗೆ ತಿಳ್ಕೊಂಡಿದೀವಿ. ಕಮಟುವಿಕೆ ಅಂದ್ರೇನು? ಕೆಲವೊಂದು ವಸ್ತುಗಳನ್ನ ನಾವೇನ್ ಮಾಡ್ತೀವಿ, ಗಾಳಿಯಲ್ಲಿ ತೆರೆದಿಟ್ಟಾಗ ಗಾಳಿಯಲ್ಲಿರುವಂತಹ ಆಕ್ಸಿಜನ್ ಜೊತೆ ಸೇರ್ಕೊಂಡು ಅದೇನಾಗುತ್ತೆ, ಉತ್ಕರ್ಷಣೆಗೊಳಗೊಂಡು ಅದರ ವಾಸನೆ ಮತ್ತು ರುಚಿಯನ್ನ ಬದಲಾಯಿಸುತ್ತೆ. ಅದಕ್ಕೆ ನಾವೇನಾದ್ರೂ ಚಿಪ್ಸ್ ಅನ್ನ ಗಾಳಿಗೆ ತೆರೆದಿಟ್ವಿ ಅಂತ ತಿಳ್ಕೊಂಡ್ರಿ, ಅದರಲ್ಲಿರುವಂತ ಆಕ್ಸಿಜನ್ ಜೊತೆಗೆ ಈ ಚಿಪ್ಸ್ ಏನಾಗುತ್ತೆ ವರ್ತನೆ ಮಾಡುತ್ತೆ, ಮಾಡಿ ಕಮಟುವಿಕೆ ಆಗುತ್ತೆ. ಅಂದ್ರೆ ವಾಸನೆ ಮತ್ತೆ ರುಚಿ ಏನಾಗುತ್ತೆ ಚೇಂಜ್ ಆಗ್ಬಿಡುತ್ತೆ. ಅದನ್ನ ತಡೆಗಟ್ಲಿಗೋಸ್ಕರ ನಾವು ನೈಟ್ರೋಜನ್ ಅನಿಲವನ್ನ ಹಾಯಿಸ್ತೀವಿ. ಓಕೆನಾ? ಇನ್ನು ಮೂರನೇ ಕ್ವಶನ್ ಅನ್ನ ನೋಡೋಣ ಬರೀ. ಮೂರನೇದು, ವಿದ್ಯುತ್ ದೀಪಗಳ ತಂತುಗಳಲ್ಲಿ ಟಂಗಸ್ಟನ್ ಬಹುತೇಕ ಬಳಸಲಾಗುತ್ತದೆ ಏಕೆ? ಏಕೆಂದರೆ ಟಂಗಸ್ಟನ್ ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿದೆ ಮತ್ತು ರೋಧವನ್ನು ಹೊಂದಿದೆ. ಆದ್ದರಿಂದ ವಿದ್ಯುತ್ ವೇಗವಾಗಿ ಹರಿಯದೆ ಶಾಖವನ್ನು ಉತ್ಪತ್ತಿ ಮಾಡುತ್ತದೆ. ಆಗ ಬಲ್ಬ್ನ ಟಂಗಸ್ಟನ್ ಹೆಚ್ಚಿನ ಉಷ್ಣಾಂಶದಲ್ಲೂ ಕರಗದೆ ಉರಿಯುತ್ತದೆ. ಅಂತಂದ್ರೆ ಟಂಗಸ್ಟನ್ ಏನಾಗಿದೆ, ಅತಿ ಹೆಚ್ಚು ಕರಗುವ ಬಿಂದು ಅಂತಂದ್ರೆ ನೀವು ಎಷ್ಟೇ ಶಾಖವನ್ನ ಕೊಟ್ಟರೂ ಸಹಿತ ಆ ಟಂಗಸ್ಟನ್ ಏನಾಗಲ್ಲ, ಕರಗೋದಿಲ್ಲ. ಮತ್ತೇನು ಅಂತ ಕೇಳಿದ್ರೆ ರೋಧವನ್ನು ಹೊಂದಿದೆ. ರೋಧ ಅಂತ ಕೇಳಿದ್ರೆ ಹರ್ಡಲ್ಸ್ ಆಟವನ್ನ ಕೇಳಿದ್ದೀರಾ, ಇಲ್ಲಿ ಸ್ವಲ್ಪ ದೂರ ಓಡ್ತಾರೆ, ಮತ್ತೆ ಜಂಪ್ ಮಾಡಿ ಮತ್ತೆ ಓಡ್ಬೇಕು, ಮತ್ತೆ ಜಂಪ್ ಮಾಡಿ ಮತ್ತೆ ಓಡ್ಬೇಕು. ಆವಾಗ ಏನಾಗುತ್ತೆ, ನಮ್ಮ ಸ್ಪೀಡು ಜಾಸ್ತಿ ಆಗೋದಿಲ್ಲ, ಕಡಿಮೆ ಆಗುತ್ತೆ, ಹೌದಿಲ್ಲ? ಅದೇ ರೀತಿ ಇಲ್ಲಿ ರೋಧವನ್ನ ಹೆಚ್ಚು ಕೊಡ್ತದೆ ಟಂಗಸ್ಟನ್. ಆವಾಗ ವಿದ್ಯುತ್ ಹರಿಯುವಂತದ್ದು ಏನಾಗುತ್ತೆ, ಅದರ ವೇಗ ಏನಾಗುತ್ತೆ ತುಂಬಾನೇ ಕಡಿಮೆ ಆಗುತ್ತಾ ಹೋಗುತ್ತೆ. ವಿದ್ಯುತ್ ವೇಗವಾಗಿ ಹರಿಯದೆ ಶಾಖವನ್ನು ಉತ್ಪತ್ತಿ ಮಾಡ್ತದೆ. ಅಂದ್ರೆ ವೇಗವಾಗಿ ಹರಿದೇ ಇದ್ರೆ ವಿದ್ಯುತ್ ಏನಾಗುತ್ತೆ, ಉಷ್ಣವನ್ನ ಬಿಡುಗಡೆ ಮಾಡ್ತಾ ಇರುತ್ತೆ, ಶಾಖವನ್ನ ಬಿಡುಗಡೆ ಮಾಡ್ತಾ ಇರುತ್ತೆ. ಹೀಗೆ ಹೋಗ್ತಾ ಸ್ಲೋ ಹೋಗ್ತಾ ಇದ್ರೆ ಈ ಪ್ಲೇಸ್ ಅಲ್ಲಿ ಏನಾಗ್ಬಿಡುತ್ತೆ, ಶಾಖಗಳೆಲ್ಲ ಹೆಚ್ಚಾಗ್ತಾ, ಶಾಖ ಎಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಹೆಚ್ಚಾಗ್ತಾ ಹೋದಾಗ ಏನಾಗ್ಬೇಕು? ಅದು ಕರಗ್ಬೇಕು, ಹೌದಿಲ್ಲ ಟಂಗಸ್ಟನ್. ಆದ್ರೆ ಬೇರೆ ಲೋಹಗಳು ಇದ್ದಾಗ ಏನಾಗುತ್ತೆ? ಅದರ ಕರಗುವ ಬಿಂದು ಜಾಸ್ತಿ ಇರುತ್ತೆ, ಅದಕ್ಕೆ ಬೇಗ ಕರಗ್ ಹೋಗ್ಬಿಡುತ್ತೆ. ಆದ್ರೆ ಟಂಗಸ್ಟನ್ ಏನಾಗುತ್ತೆ? ಕರಗುವ ಬಿಂದು ಜಾಸ್ತಿ ಇರೋದ್ರಿಂದ ಅದು ಎಷ್ಟೇ ಶಾಖ ಕೊಟ್ರು, ಎಷ್ಟೇ ಉಷ್ಣಾಂಶ ಹೆಚ್ಚಿಗೆ ಆದ್ರೂ ಸಹಿತ ಟಂಗಸ್ಟನ್ ಅಲ್ಲಿ ಕರಗೋದಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ? ವಿದ್ಯುತ್ ದೀಪಗಳ ತಂತುಗಳಲ್ಲಿ ಟಂಗಸ್ಟನ್ಗಳನ್ನ ಜಾಸ್ತಿಯಾಗಿ ಬಳಸ್ತೀವಿ. ಓಕೆನಾ? ಸರಿ, ಇನ್ನು ನಾಲ್ಕನೇದು ಯಾವುದು ಅಂತ ಕೇಳಿದ್ರೆ, ವೈದ್ಯರು ಪ್ರತ್ಯಾಮ್ಲೀಯವಾದ ಟೂತ್ ಪೇಸ್ಟ್ ಅನ್ನು ಬಳಸಲು ಸಲಹೆ ನೀಡುತ್ತಾರೆ, ಏಕೆಂದರೆ ನಾವು ಸೇವಿಸಿದ ಆಹಾರ, ನಾವು ರಾತ್ರಿ ಆಹಾರ ಸೇವಿಸಿರ್ತೀವಲ್ಲ, ಅದೇನಾಗುತ್ತೆ ಲಾಸ್ಟ್ ಸ್ವಲ್ಪ ಪ್ರಮಾಣದಲ್ಲಾದ್ರೂ ನಮ್ಮ ಬಾಯಲ್ಲಿ ಉಳಿದಿರುತ್ತೆ. ಬಾಯಲ್ಲಿ ಉಳಿದಾಗ ಅದೇನಾಗುತ್ತೆ, ರಾತ್ರಿ ಇಡೀ ನಾವು ಆಮ್ಲೀಯವಾಗಿ ಪರಿವರ್ತನೆ ಆಗಿರುತ್ತೆ, ಸರಿನಾ? ಆಮ್ಲೀಯವಾಗಿ ಪರಿವರ್ತನೆ ಆಗಿ ಇದರಿಂದ ಏನಾಗುತ್ತೆ, ಆ ಆಮ್ಲ ನಮ್ಮ ಹಲ್ಲುಗಳನ್ನ ಹಾಳು ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ವೈದ್ಯರು ಏನ್ ಹೇಳಿರ್ತಾರೆ, ಪ್ರತ್ಯಾಮ್ಲೀಯವಾದ ಟೂತ್ ಪೇಸ್ಟ್ ಅನ್ನ ಏನಾದ್ರೂ ಯೂಸ್ ಮಾಡಿದ್ರೆ ನಮ್ಮ ಬಾಯಲ್ಲಿರೋ ಆಮ್ಲ ಮತ್ತೆ ಈ ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್, ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡೂ ಒಟ್ಟಿಗೆ ಸೇರಿದ್ರೆ ನಮ್ಗೆ ಆಲ್ರೆಡಿ ಗೊತ್ತಿದೆಯಲ್ಲ, ಆಮ್ಲ ಮತ್ತು ಪ್ರತ್ಯಾಮ್ಲ ಸೇರಿ ತಟಸ್ಥೀಕರಣ ಕ್ರಿಯೆಯನ್ನ ಉಂಟು ಮಾಡುತ್ತೆ, ತಟಸ್ಥವಾಗಿ ಅದನ್ನ ಚೇಂಜ್ ಮಾಡುತ್ತೆ, ಹೌದಿಲ್ಲ? ಆ ತರ ಚೇಂಜ್ ಮಾಡುತ್ತೆ. ಅದರಿಂದ ನಮ್ಮ ಹಲ್ಲುಗಳು ಏನಾಗಲ್ಲ, ಹುಳುಕಾಗಲ್ಲ. ಆಮ್ಲೀಯ ಇದ್ದಿದ್ದು ಪ್ರತ್ಯಾಮ್ಲೀಯ ಎರಡೂ ಸೇರ್ಬಿಟ್ಟು ಏನಾಗುತ್ತೆ, ತಟಸ್ಥ ಆಗೋಗ್ಬಿಡುತ್ತೆ. ಅದರಿಂದ ನಮ್ಮ ಹಲ್ಲುಗಳಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೋಸ್ಕರ ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್ ಅನ್ನು ಬಳಸ್ರಿ ಅಂತ ಹೇಳಿ ಸಲಹೆಯನ್ನ ನೀಡ್ತಾರೆ. ಓಕೆನಾ? ನಾಲ್ಕನೇ ಕ್ವಶನ್ ಆಯ್ತು. ಈಗ ಐದನೇ ಕ್ವಶನ್ ನೋಡೋಣ ಬರ್ರಿ. ಐದನೇದು, ಉಪ್ಪಿನಕಾಯಿ ತಯಾರಿಕೆಯಲ್ಲಿ ವಿನೇಗರ್ ಬಳಸಲು ಕಾರಣವೇನು? ವಿನೇಗರ್ ಸಾವಯವ ಆಮ್ಲವಾಗಿದ್ದು ಸೂಕ್ಷ್ಮ ಜೀವಿಗಳ ಕ್ರಿಯೆಯನ್ನು ನಿಷ್ಕ್ರಿಯಗೊಳಿಸುತ್ತದೆ. ಹಾಗಾಗಿ ಉಪ್ಪಿನಕಾಯಿ ಬೇಗ ಕೆಡುವುದಿಲ್ಲ. ಈಗ ನಮ್ಗೆ ಆಲ್ರೆಡಿ ಗೊತ್ತಿದೆ, ಒಂದಿನ ಇಲ್ಲ ಎರಡ್ ದಿನ ಏನಾದ್ರೂ ಯಾವ್ದಾದ್ರು ಒಂದು ವಸ್ತುವನ್ನ ಇಡ್ರಿ, ಅದೇನಾಗುತ್ತೆ, ಅದರಲ್ಲಿ ಸೂಕ್ಷ್ಮ ಜೀವಿಗಳು ಬೆಳೀತಾ ಹೋಗ್ತವೆ, ಸರಿನಾ? ಆದ್ರೆ ಇಲ್ಲೇನ್ ಮಾಡ್ತಾರೆ, ಉಪ್ಪಿನಕಾಯಿ ಎಷ್ಟೋ ದಿನ ಆದ್ರೂ ಸಹಿತ ಏನಾಗಲ್ಲ, ಅದು ಹಾಳಾಗಲ್ಲ. ಯಾಕೆ ಹೇಳ್ರಿ? ಅಲ್ಲಿ ವಿನೇಗರ್ನ ಹಾಕಿರ್ತಾರೆ. ವಿನೇಗರ್ ಸಾವಯವ ಆಮ್ಲ. ವಿನೇಗರ್ ಏನು ಒಂದು ಆಮ್ಲ, ನಿಮ್ಗೆ ಆಲ್ರೆಡಿ ಒಂದು ಸ್ಟೋರಿ ಗೊತ್ತಿರಬಹುದು. ಸೊ ಆ ಆಮ್ಲ ಮಳೆ ಎಲ್ಲ ಆಗ್ಬಿಟ್ಟು ತಾಜ್ ಮಹಲ್ ತನ್ನ ಹೊಳಪನ್ನ ಕಳ್ಕೊತಾ ಇದೆ ನೋಡ್ರಿ. ಅಷ್ಟು ದೊಡ್ಡ ತಾಜ್ ಮಹಲ್ ಏನಾಗ್ತಾ ಇದೆ, ಆಮ್ಲದ ಜೊತೆ ವರ್ತನೆ ಮಾಡ್ರಿ ತನ್ನ ಹೊಳಪನ್ನ ಕಳ್ಕೊತಾ ಇದೆ. ಹಂಗಂದ್ರೆ ನಮ್ಮ ಉಪ್ಪಿನಕಾಯಿಯಲ್ಲಿ ಏನಾಗ್ಬಿಡುತ್ತೆ, ಎಷ್ಟು ಬೇಗ, ಇನ್ನು ನಮ್ಮ ಉಪ್ಪಿನಕಾಯಿ ಎಷ್ಟು ಬೇಗ ಹಾಳಾಗ್ಬೇಕು, ಹೌದಿಲ್ಲ? ಅಲ್ಲಿ ಏನಾಗತ್ತೆ, ಆಮ್ಲ ಇದ್ದಿದ್ದು ಸೂಕ್ಷ್ಮ ಜೀವಿಗಳೇನು ಹುಟ್ಟುತ್ತಾವಲ್ಲ, ಆ ಆಮ್ಲ ಜೊತೆ ಹುಟ್ಟಿದಾಗ ಆ ಆಮ್ಲ ಏನ್ ಮಾಡ್ಬಿಡುತ್ತೆ, ಆ ವಿನೆಗರ್ ಇದೆಯಲ್ಲ ಆ ಆಮ್ಲ ಏನ್ ಮಾಡುತ್ತೆ, ಸೂಕ್ಷ್ಮ ಜೀವಿಗಳನ್ನ ಅಲ್ಲೇ ಸಾಯಿಸ್ಬಿಡುತ್ತೆ, ಅದರ ಕ್ರಿಯೆಯನ್ನ ಆಗ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಉಪ್ಪಿನಕಾಯಿ ಏನಾಗಲ್ಲ, ಬೇಗ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಉಪ್ಪಿನಕಾಯಿ ತಯಾರಿಕೆಯಲ್ಲಿ ವಿನೆಗರ್ನ ಬಳಸ್ತೀವಿ. ಓಕೆನಾ? ಸರಿ, ಇನ್ನು ನೆಕ್ಸ್ಟ್, ಉಸಿರಾಟ ಕ್ರಿಯೆಯನ್ನು ಬಹಿರುಷ್ಣಕ ಕ್ರಿಯೆ ಎಂದು ಪರಿಗಣಿಸಲಾಗಿದೆ ಏಕೆ, ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಉಸಿರಾಟ ಕ್ರಿಯೆಯಲ್ಲಿ ಒಳ ತೆಗೆದುಕೊಂಡು ಆಕ್ಸಿಜನ್ ತಡೀರಿ, ಉಸಿರಾಟ ಕ್ರಿಯೆಯಲ್ಲಿ ಒಳ ತೆಗೆದುಕೊಂಡ ಆಕ್ಸಿಜನ್ ಆಹಾರ ವಸ್ತುಗಳ ಜೀರ್ಣಕ್ರಿಯೆಗೆ ಸಹಾಯಕವಾಗಿದೆ. ಈಗ ನಾವು ಗಾಳಿಯನ್ನ ಒಳಗ್ ತಗೋತೀವಿ, ಹೌದಿಲ್ಲ? ಬ್ರೀತಿಂಗ್ ಮಾಡ್ಬೇಕಾರೆ, ಉಸಿರಾಟ ಮಾಡ್ಬೇಕಾರೆ ಆ ಉಸಿರಾಟದಲ್ಲಿ ಏನಾಗುತ್ತೆ, ಆಕ್ಸಿಜನ್ ಅನ್ನ ಒಳಗ್ ತಗೋತೀವಲ್ಲ, ಆ ಆಕ್ಸಿಜನ್ ಬರೀ ಉಸಿರಾಟದಲ್ಲಷ್ಟೇ ಅಲ್ಲದೆ ನಮ್ಗೇನಾಗುತ್ತೆ, ಜೀರ್ಣಕ್ರಿಯೆಯಲ್ಲೂ ಸಹಿತ ಸಹಾಯ ಮಾಡುತ್ತೆ, ಸರಿನಾ? ಅದು ಗ್ಲುಕೋಸ್ ಜೊತೆ ಸೇರ್ಕೊಳ್ಳುತ್ತೆ, ಸಹಾಯ ಮಾಡುತ್ತೆ. ಈ ಕ್ರಿಯೆಯಲ್ಲಿ ಏನಾಗುತ್ತೆ, ಆಹಾರದಲ್ಲಿನ ರಾಸಾಯನಿಕಗಳು, ನಾವು ಊಟ ಮಾಡ್ತೀವಲ್ಲ, ಆ ಆಹಾರದಲ್ಲಿ ಕೆಲವೊಂದಿಷ್ಟು ರಾಸಾಯನಿಕಗಳಿರ್ತಾವಲ್ಲ, ಅದೇನಾಗುತ್ತೆ, ಪರಿವರ್ತನೆ ಹೊಂದಿ ಒಂದು ಅಂಶದಿಂದ, ಒಂದು ರಾಸಾಯನಿಕದಿಂದ ಮತ್ತೊಂದು ರಾಸಾಯನಿಕಕ್ಕೆ ಅದು ಹೊಟ್ಟೆಯಲ್ಲಿ ಪರಿವರ್ತನೆಗೊಳ್ಳುತ್ತೆ, ಹೌದಿಲ್ಲ? ಆ ತರ ಪರಿವರ್ತನೆಗೊಳ್ಬೇಕಾದ್ರೆ ಶಾಖ ಬಿಡುಗಡೆ ಆಗುತ್ತೆ. ನೀವು ಸುಮಾರಷ್ಟು ಒಂದು ಸಮೀಕರಣಗಳನ್ನ ನೋಡಬಹುದು, ರಾಸಾಯನಿಕ ಸಮೀಕರಣಗಳು. ಅದರಲ್ಲಿ ಸಮೀಕರಣ ಉಂಟಾಗಬೇಕಾದ್ರೆ ಉಷ್ಣವನ್ನ ಬಿಡುಗಡೆ ಮಾಡುವಂತ ಕೆಲವೊಂದಿಷ್ಟು ಕ್ರಿಯೆಗಳಿರ್ತವೆ. ಅದೇ ರೀತಿ ನಮ್ಮ ಜೀರ್ಣಕ್ರಿಯೆಯಲ್ಲೂ ಸಹಿತ ನಾವು ನಮ್ಮ ಆಹಾರ ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಬದಲಾಯಿಸಬೇಕಾದ್ರೆ ಏನಾಗುತ್ತೆ, ಶಾಖ ಬಿಡುಗಡೆ ಆಗುತ್ತೆ. ಈ ತರ ಶಾಖ ಬಿಡುಗಡೆ ಆದ್ರೆ ನಾವು ಅಂತಹ ಕ್ರಿಯೆಯನ್ನ ಏನಂತ ಕರಿತೀವಿ, ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ, ಸರಿನಾ? ಅದೇ ರೀತಿ ನಮ್ಮ ಜೀರ್ಣಕ್ರಿಯೆಯಲ್ಲೂ ಶಾಖ ಉತ್ಪತ್ತಿ ಆಗುತ್ತೆ, ಅದಕ್ಕೆ ನಾವು ಅದನ್ನ ಏನಂತ ಕರಿತೀವಿ, ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ, ಸರಿನಾ? ಇನ್ನು ಏಳನೇ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನಿದೆ, ಪ್ಲಾಟಿನಂ, ಚಿನ್ನ, ಬೆಳ್ಳಿಯನ್ನು ಆಭರಣಗಳ ತಯಾರಿಕೆಯಲ್ಲಿ ಬಳಸಲು ಕಾರಣವೇನು? ನೋಡ್ರಿ, ಪ್ಲಾಟಿನಂ, ಚಿನ್ನ, ಬೆಳ್ಳಿ ಇದನ್ನೆಲ್ಲ ನಾವು ನೋಡಿದ್ವಿ. ಪ್ಲಾಟಿನಂ ನೋಡ್ತಾ ಇದ್ರು ಚಿನ್ನ ಬೆಳ್ಳಿ ಅಂತೂ ನೋಡಿದ್ವಿ, ಹೌದಲ್ಲ? ಇದೇನಾಗುತ್ತೆ, ತುಂಬಾ ಚೆನ್ನಾಗಿ ಹೊಳೆಯುತ್ತೆ ಮತ್ತೆ ತುಂಬಾ ಚೆನ್ನಾಗಿರೋ ಕಲರ್ ಅನ್ನು ಹೊಂದಿರುತ್ತೆ, ಹೌದಿಲ್ಲ? ಮತ್ತೇನು, ಈಗ ಆಲ್ರೆಡಿ ದೊಡ್ಡವ್ರು ಮಾತಾಡೋ ಕೇಳಿರ್ಬಹುದು, ಅಯ್ಯೋ ಚಿನ್ನವನ್ನ ಖರೀದಿ ಮಾಡ್ಲಿಕ್ಕೆ ಆಗ್ತಿಲ್ಲಪ್ಪ, ಎಷ್ಟೆಲ್ಲ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ. ಅದೇ ರೀತಿ ಇದೇನು ಬೆಲೆ ಬಾಳುವಂತ, ಚಿನ್ನಕ್ಕಿಂತ ಪ್ಲಾಟಿನಂಗೆ ಇನ್ನೂ ಜಾಸ್ತಿ ಬೆಲೆ, ಇಂದಿನ ಬೆಲೆ ಬಾಳುವಂತಹ ಲೋಹಗಳು, ಸರಿನಾ? ಮತ್ತೇನು, ಯಾವಾಗಾದ್ರೂ ಈ ತರ ದೊಡ್ಡವ್ರು ಹೇಳಿದ್ ಕೇಳಿದಿರಾ, ನಾ ಬಂಗಾರದ್ದು ಇಯರಿಂಗ್ ಇಟ್ಟಿದ್ದೆ ಅದೇನೋ ಹಾಳಾಗ್ಬಿಟ್ಟದೆ ಅಂತ ಹೇಳಿ ಎಲ್ಲಾರು ಹೇಳಿದ್ ಕೇಳಿದಿರಾ? ಇಲ್ಲ ಅಲ್ವಾ? ಅದೇನಾಗಲ್ಲ, ಹಾಳು ಆಗಲ್ಲ, ಅಂದ್ರೆ ನಶಿಸೋದು ಇಲ್ಲ, ಅದ್ರ ಕಲರು ಸಹಿತ ಏನು ಚೇಂಜಸ್ ಆಗಲ್ಲ. ಅದೇ ಏನು ಹೇಳ್ರಿ ಇದ್ರ ಉತ್ತರ, ಅದನ್ನ ಆಭರಣ ತಯಾರಿಕೆಯಲ್ಲಿ ಯಾಕೆ ಬಳಸ್ತಾರೆ ನೋಡ್ರಿ, ಆಭರಣಗಳು ಹೆಚ್ಚು ಕಾಲ ಉಳಿಬೇಕು ಅಂದ್ರೆ ಇವು ಹೆಚ್ಚು ಹೊಳಪುಳ್ಳ ಆಕರ್ಷಣೀಯ ಬಣ್ಣ ಹೊಂದಿದ್ದು. ನಮಗ್ ಗೊತ್ತಿಲ್ಲ, ನಾವು ಇಂಡಿಯನ್ಸ್ ಆದ್ರೆ ಹೇಗಿರ್ಬೇಕು, ಲಕಲಕ ಅಂತ ಹೊಳಿತಿರ್ಬೇಕು ನಮ್ಗೆ, ಹೌದಿಲ್ಲ? ಇವು ಹೆಚ್ಚು ಹೊಳಪುಳ್ಳ ಆಕರ್ಷಣೀಯ ಬಣ್ಣ ಹೊಂದಿದ್ದು. ಚಿನ್ನ ಬೆಳ್ಳಿ ಇದನ್ನೆಲ್ಲ ನೋಡಿದಿರಿ, ಏನಾಗ್ತಾ ಇರುತ್ತೆ, ಯಾವಾಗ ಹೊಳಿತಾ ಇರುತ್ತೆ, ಹೌದಲ್ಲ? ಆಕರ್ಷಣೀಯ ಬಣ್ಣವನ್ನ ಹೊಂದಿದಾವೆ. ಮತ್ತೇನು, ಬೆಲೆ ಬಾಳುವ ಲೋಹಗಳಾಗಿವೆ, ಬೆಲೆ ಬಾಳುತ್ತೆ, ಹೌದಿಲ್ಲ? ಈಗ ಆಲ್ರೆಡಿ ದೊಡ್ಡವ್ರು ಹೇಳೋದ್ ಕೇಳಿರ್ಬೋದು, ಬಂಗಾರವನ್ನ ಖರೀದಿ ಮಾಡ್ಲಿಕ್ಕೆ ಆಗ್ತಿಲ್ಲಪ್ಪ ಅಂದ್ರೆ ಅದರ ಬೆಲೆ ಏನಾಗಿದೆ, ತುಂಬಾ ಜಾಸ್ತಿ ಆಗಿದೆ, ಬೆಲೆ ಬಾಳುವಂತಹವು. ಮತ್ತೇನಾಗುದಿಲ್ಲ, ಇದು ಸುಲಭವಾಗಿ ನಶಿಸೋದಿಲ್ಲ, ಮುರಿದು ಹೋಗುತ್ತೆ, ಆದ್ರೆ ಏನಾಗಲ್ಲ, ಅದು ಹಾಳಾಗೋದಿಲ್ಲ, ತುಕ್ಕು ಹಿಡಿಯೋದಿಲ್ಲ, ಆ ತರದ್ ಯಾವುದೇ ರೀತಿ ಆಗೋದಿಲ್ಲ, ಓಕೆನಾ? ಅದಕ್ಕೋಸ್ಕರ ಆಭರಣಗಳ ತಯಾರಿಕೆಯಲ್ಲಿ ನಾವೇನ್ ಮಾಡಬಹುದು, ಪ್ಲಾಟಿನಂ, ಚಿನ್ನ, ಬೆಳ್ಳಿಯನ್ನ ಬಳಸ್ತಾರೆ, ಓಕೆನಾ? ಸರಿ, ಈಗ ಎಂಟನೇ ಕ್ವಶನ್ ಅನ್ನ ನೋಡೋಣ ಬನ್ನಿ. ಹೊಳಪು ಕಳೆದುಕೊಂಡ ತಾಮ್ರದ ಪಾತ್ರೆಯನ್ನು ಹುಳಿ ವಸ್ತುಗಳಿಂದ ಸ್ವಚ್ಛಗೊಳಿಸುತ್ತಾರೆ ಏಕೆ? ನೀವು ಮನೆಯಲ್ಲಿ ದೊಡ್ಡವರನ್ನ ನೋಡಿರ್ಬಹುದು, ಏನ್ ಮಾಡ್ತಾರೆ, ಈಗ ತಾಮ್ರದ ಕೆಲವೊಂದಿಷ್ಟು ಪಾತ್ರೆಗಳಿರ್ತವೆ, ಅದನ್ನೆಲ್ಲ ಏನ್ ಮಾಡ್ತಾರೆ, ಸ್ವಲ್ಪ ಕಪ್ಪಾಗಿರುತ್ತೆ ಆ ಪಾತ್ರೆ, ಹೌದಾ? ಅದಕ್ಕೆ ಏನ್ ಮಾಡ್ತಾರೆ, ಅದನ್ನ ಲಿಂಬೆ ಹಣ್ಣು ಅಥವಾ ಯಾವ್ದಾದ್ರು ಹುಳಿ ರಸದಿಂದ ಅದನ್ನ ತೊಳಿತಾರೆ. ಯಾಕಪ್ಪ, ಯಾಕೆ ಆ ತರ ತೊಳಿತಾರೆ? ಅದನ್ನ ತೊಳೆದಾಗ ಬೇಕಾದ್ ನೋಡ್ರಿ ಒಂಚೂರು ಕಲರ್ ಚೇಂಜ್ ಆಗುತ್ತೆ, ಒಂಚೂರಲ್ಲ ತುಂಬಾನೇ ಚೆನ್ನಾಗಿ ಕಲರ್ ಬರುತ್ತೆ ಅದಕ್ಕೆ. ಓಕೆನಾ? ಏನ್ ಮಾಡ್ತಾರೆ, ಲಿಂಬೆ ಹುಣಸೆ ಅಂದ್ರೆ ಹುಳಿ ರಸಗಳು ಆಮ್ಲವಾಗಿರುವುದರಿಂದ ಲೋಹದ ಮೇಲ್ಮೈ ಮೇಲಿನ ತಾಮ್ರದ ಕಾರ್ಬೋನೇಟ್ ಸಂಯುಕ್ತಗಳನ್ನು ಸುಲಭವಾಗಿ ವಿಲೀನಗೊಳಿಸುತ್ತದೆ. ಅಂದ್ರೆ ತಾಮ್ರವನ್ನ ಸುಮಾರಷ್ಟು ದಿನ ಹಾಗೆ ಇಟ್ಟಾಗ ಅದ್ರ ಮೇಲ್ಗಡೆ ಒಂದು ಲೇಪನ ಉಂಟಾಗ್ತದೆ, ಅದನ್ನ ತಾಮ್ರದ ಕಾರ್ಬೋನೇಟ್ ಅಂತ ಹೇಳಿ ಕರೀತಾರೆ. ಆ ಲೇಪನನ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಲಿಂಬೆ ಹುಣಸೆ ಅಂದ್ರೆ ಹುಳಿ ಪದಾರ್ಥಗಳು, ಹುಳಿ ಪದಾರ್ಥಗಳು ಏನಾಗಿರ್ತವೆ, ಆಮ್ಲವಾಗಿರುತ್ತೆ, ನಮಗ್ ಗೊತ್ತಿದೆ ಅಲ್ವಾ? ಆ ಆಮ್ಲಗಳ ಮೂಲಕ ಈ ತಾಮ್ರದ ಕಾರ್ಬೋನೇಟ್ ನ ಏನಾದ್ರೂ ತಿಕ್ಕಿದ್ರೆ ತಾಮ್ರದ ಕಾರ್ಬೋನೇಟ್ ಏನಾಗ್ಬಿಡುತ್ತೆ, ಆ ಲೇಯರು ಹೋಗ್ಬಿಡತ್ತೆ, ಮಾಸ್ ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಲಿಂಬೆ ಹುಣಸೆ ಈ ಹುಳಿ ಪದಾರ್ಥಗಳಿಂದ ಏನ್ ಮಾಡ್ತಾರೆ, ತಾಮ್ರದ ಪಾತ್ರೆಗಳನ್ನ ತೊಳಿತಾರೆ. ಅವಾಗ ತೊಳೆದ ತಕ್ಷಣ ಏನಾಗುತ್ತೆ, ಕಳೆದುಕೊಂಡಿರುವಂತಹ ಹೊಳಪು ಏನಾಗುತ್ತೆ, ವಾಪಸ್ ಬರುತ್ತೆ. ಬೇಕಾದ್ರೆ ನೀವು ದೊಡ್ಡವ್ರು ಯಾರಾದ್ರೂ ತಾಮ್ರದ ಪಾತ್ರೆಯನ್ನ ತೊಳಿತಾ ಇದ್ರೆ ಹೋಗಿ ಚೆಕ್ ಮಾಡಿ, ಅವರು ಆಲ್ಮೋಸ್ಟ್ ಹುಣಸೆ ಹಣ್ಣಿಂದ ಅಥವಾ ಲಿಂಬೆ ಹಣ್ಣಿಂದ ಅದನ್ನ ತೊಳಿತಾ ಇರ್ತಾರೆ. ಓಕೆನಾ? ಸರಿ, ಈಗ ಒಂಬತ್ತನೇದ್ ನೋಡೋಣ ಬರ್ರಿ. ಜೇನುನೊಣ ಕುಟುಕಿದಾಗ ಅಡುಗೆ ಸೋಡಾ ಏಕೆ ಲೇಪನ ಮಾಡಬೇಕು ಅಂತ ಹೇಳಿ. ಓಕೆನಾ? ಏಕೆಂದರೆ ಜೇನುನೊಣ ಕಚ್ಚಿದಾಗ ಅದು ನಮ್ಮ ದೇಹದಲ್ಲಿ ಆಮ್ಲವನ್ನು ಬಿಡುಗಡೆ ಮಾಡ್ತದೆ. ಈಗ ಕಚ್ಚಿರುತ್ತಲ್ಲ, ಆ ಕಚ್ಚಿರುವಂತಹ ಭಾಗದಲ್ಲಿ ಏನ್ ಮಾಡುತ್ತೆ, ಆಮ್ಲವನ್ನ ನಮ್ಮ ದೇಹಕ್ಕೆ ಬಿಡುಗಡೆ ಮಾಡುತ್ತೆ. ಅದು ಆಮ್ಲ ಬಿಡುಗಡೆ ಮಾಡಿದ್ದಕ್ಕೋಸ್ಕರ ನಮಗೇನಾಗುತ್ತೆ, ನೋವು ಉರಿ ಕಾಣಿಸ್ಕೋತಾ ಇರುತ್ತೆ. ಓಕೆನಾ? ಹಾಗಾಗಿ ನಾವೇನ್ ಮಾಡ್ಬೇಕು, ಪ್ರತ್ಯಾಮ್ಲವಾದ ಅಡುಗೆ ಸೋಡಾ, ಅಡುಗೆ ಸೋಡಾ ಅನ್ನೋದು ಪ್ರತ್ಯಾಮ್ಲ ಅನ್ನೋದು ನಮಗೆ ಗೊತ್ತಿದೆ. ಆ ಪ್ರತ್ಯಾಮ್ಲವಾದಂತಹ ಅಡುಗೆ ಸೋಡಾವನ್ನೇನಾದ್ರೂ ಅದು ಎಲ್ಲಿ ಜೇನುನೊಣ ಕಚ್ಚಿದ್ಯೋ ಆ ಗಾಯಕ್ಕೇನಾದ್ರೂ ಹಚ್ಚಿದ್ರೆ ಗಾಯ ಏನಾಗುತ್ತೆ, ಇಲ್ಲಿ ಅದು ನಮಗೆ ದೇಹದಲ್ಲಿ ಬಿಟ್ಟಿರೋದು ಆಮ್ಲ, ನಾವು ಅಡುಗೆ ಸೋಡಾ ಹಚ್ಚಿರೋದು ಪ್ರತ್ಯಾಮ್ಲ. ಆಮ್ಲ ಮತ್ತೆ ಪ್ರತ್ಯಾಮ್ಲಗಳು ಸೇರಿ ತಟಸ್ಥ ಕ್ರಿಯೆ ನಡೀತಾ ಹೌದಿಲ್ಲ, ಆ ಗಾಯ ಏನಾಗುತ್ತೆ, ತಟಸ್ಥಗೊಂಡು ನೋವು ಮತ್ತು ಉರಿ ಕಡಿಮೆಯಾಗುತ್ತದೆ. ಈಗ ಆಮ್ಲ ಜೊತೆ ಪ್ರತ್ಯಾಮ್ಲವನ್ನ ಸೇರಿಸಿ ಅದನ್ನ ತಟಸ್ಥಗೊಳಿಸೋದ್ರಿಂದ ಅಲ್ಲಿ ಯಾವುದೇ ರೀತಿ ಕ್ರಿಯೆ ನಡೀದೆ ನೋವು ಉರಿ ಕಡಿಮೆಯಾಗುತ್ತೆ. ಅದಕ್ಕೋಸ್ಕರ ಏನ್ ಹೇಳ್ತಾರೆ, ಅಡುಗೆ ಸೋಡಾವನ್ನ ಲೇಪನ ಮಾಡ್ಬೇಕು ಯಾವಾಗ, ಜೇನುನೊಣ ಕಚ್ಚಿದಾಗ ಅಂತೇಳಿ ಹೇಳ್ತಾರೆ. ಕುಟುಕೋದು ಅಂದ್ರೆ ಕಚ್ಚುವುದು, ಸರಿನಾ? ಈಗ ಲಾಸ್ಟ್ 10ನೇ ಕ್ವಶನ್ ಅನ್ನ ನೋಡ್ಕೊಂಡು ಬರೋಣ. ಓಕೆ, ಸರಿ. ಎ, ಬಿ, ಸಿ, ಡಿ ಮತ್ತು ಇ ಈ 5 ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ ಅನುಕ್ರಮವಾಗಿ 4, 1, 7, 11 ಮತ್ತು 9 ತೋರಿಸಿದೆ. ಯಾವ ದ್ರಾವಣ ತಟಸ್ಥ, ಯಾವುದು ಹೆಚ್ಚು ಪ್ರಬಲ ಆಮ್ಲ ಮತ್ತು ಹೆಚ್ಚು ಪ್ರತ್ಯಾಮ್ಲೀಯ ಯಾವುದು, ಹೆಚ್ಚು ದುರ್ಬಲ ಆಮ್ಲ ಮತ್ತು ಪ್ರತ್ಯಾಮ್ಲ ಯಾವುದು ಎಂಬುದನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸರಿನಾ? ತಟಸ್ಥ ದ್ರಾವಣ ಯಾವುದು, ಹೆಚ್ಚು ಪ್ರಬಲ ಯಾವುದು, ಹೆಚ್ಚು ದುರ್ಬಲ ಯಾವುದು ಅನ್ನೋದನ್ನೆಲ್ಲ ನಾವೇನ್ ಮಾಡ್ಬೇಕು, ಇಲ್ಲಿ ಕಂಡುಹಿಡಿಬೇಕು. ಓಕೆನಾ? ಸರಿ, ಇದನ್ನ ಕಂಡು ಹಿಡಿಲಿಕ್ಕೆ ನಿಮಗೂ ಒಂದು ಸೂಚಕ ಬೇಕಾಗತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಸೂಚಕ ನಿಮಗ್ ಬೇಕಾಗುವಂತದ್ದು. ಏನಪ್ಪಾ ಇದು ಆಲ್ರೆಡಿ ಕಂಡು ಹಿಡಿದಿದ್ದೀರಿ ನೀವು. 7 ಇದ್ರೆ ಇದು ಸೂಚಕ ಇರುತ್ತಲ್ಲ, ಅದು 0ರಿಂದ 14 pH ಮೌಲ್ಯ ಅಂತ ಹೇಳಿ ಕರೀತಾರೆ ಅದನ್ನ. ಅದು 0ರಿಂದ 14ರ ಸಂಖ್ಯೆಗಳನ್ನ ಹೊಂದಿರುತ್ತೆ. ಈಗ ಮಧ್ಯದಲ್ಲಿ 7 ಬರುತ್ತಲ್ಲ, ಅದು ತಟಸ್ಥ. ಫಾರ್ ಎಕ್ಸಾಂಪಲ್ ನೀರು, ನೀರಿನ pH ಮೌಲ್ಯ ಎಷ್ಟು?
7. ಓಕೆನಾ? ಸರಿ, ಈಗ ಈ ಕಡೆ ಹೋದ್ರೆ 6, 5, 4, 3 ಈ ಸೈಡ್ ಹೋದ್ರೆ ಸಣ್ಣ ಸಂಖ್ಯೆಗಳಿಗೆ ಹೋದ್ರೆ ಇದು ಆಮ್ಲಕ್ಕೆ ಸಂಬಂಧಪಟ್ಟಿರುವಂತ ಸಂಖ್ಯೆಗಳು. ಅದೇ ಏನಾದ್ರೂ ಜಾಸ್ತಿ ಹೋದ್ರೆ ಇದು ಪ್ರತ್ಯಾಮ್ಲಕ್ಕೆ ಸಂಬಂಧಪಟ್ಟಿರುವಂತ ಸಂಖ್ಯೆಗಳು. ಓಕೆನಾ? ಇಲ್ಲಿ ಕೆಂಪು ಬಣ್ಣ ಎಷ್ಟು ಜಾಸ್ತಿ ಆಗ್ತಾ ಹೋಗುತ್ತೋ ಅಷ್ಟು ಜಾಸ್ತಿ ಆಮ್ಲೀಯತೆ ಹೆಚ್ಚುತ್ತಾ ಹೋಗಿದೆ. ಇಲ್ಲಿ 0 ಅಂದ್ರೆ ಆಮ್ಲೀಯತೆ ಎಲ್ಲರಿಗಿಂತ ಜಾಸ್ತಿ, 1 ಅಂದ್ರೆ ಆಮ್ಲೀಯತೆ 0ಗಿಂತ ಒಂದ್ ಸ್ವಲ್ಪ ಕಡಿಮೆ, ಆದ್ರೆ 2ಕ್ಕಿಂತ ಜಾಸ್ತಿ ಈ ತರ. ಆದ್ರೆ ಇಲ್ಲೂ ಹಾಗೆ ಇದು 8, 9 ಇದೆಲ್ಲ ಸ್ವಲ್ಪ ಪ್ರತ್ಯಾಮ್ಲಗಳಾಗ್ತಾ ಹೋಗಿದಾವೆ. ಆದ್ರೆ ಇಲ್ಲಿ 14ಕ್ಕೆ ಹೋಗ್ತಾ ಇದ್ದಂಗೆ ಪ್ರತ್ಯಾಮ್ಲಗಳ ಸಂಖ್ಯೆ ಎಷ್ಟಾಗಿದೆ? pH ಮೌಲ್ಯ ಪ್ರತ್ಯಾಮ್ಲಗಳದ್ದು ಎಲ್ಲರಿಗಿಂತ ಜಾಸ್ತಿ ಆಗಿದೆ. ಓಕೆನಾ? ಅದನ್ನೇ ಇಲ್ಲಿ ಕೇಳಿರೋದು. ಇದು ಒಂದು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಕೆಂಪು ಜಾಸ್ತಿ ಆಗ್ತಾ ಹೋದಾಗೆ ಆಮ್ಲೀಯತೆ ಜಾಸ್ತಿ ಆಗ್ತಾ ಹೋಗಿದೆ ಅಂತ ಹೇಳಿ, ಅದೇ ನೀಲಿ ಜಾಸ್ತಿ ಆಗ್ತಾ ಹೋದ್ರೆ ಪ್ರತ್ಯಾಮ್ಲೀಯತೆ ಜಾಸ್ತಿ ಆಗ್ತಾ ಹೋಗಿದೆ ಅಂತ ಹೇಳಿ. ಓಕೆನಾ? ಸರಿ, ಈಗ ನೋಡೋಣ ಬರ್ರಿ. ಇಲ್ಲಿ 4 ಅಂತ ಕೇಳಿದ್ದಾರೆ. 4 ಅನ್ನೋದೇನು? ಆಮ್ಲನೋ ಪ್ರತ್ಯಾಮ್ಲನೋ ಅಥವಾ ಪ್ರಬಲ ಆಮ್ಲನೋ ದುರ್ಬಲ ಆಮ್ಲನೋ ಅಂತ ಹೇಳಿ ನೋಡ್ಬೇಕು, ಹೌದಿಲ್ಲ? ಇಲ್ಲಿ ನೋಡ್ಕೊಳ್ರಿ, ತಟಸ್ಥ ದ್ರಾವಣ. ತಟಸ್ಥ ಯಾವ್ದು ಇದರಲ್ಲಿ? 4, 1, 7, 11 ಮತ್ತೆ 9. ಯಾವ್ದು ಹೇಳ್ರಿ? 7 ಅನ್ನುವಂಥದ್ದು ತಟಸ್ಥ ದ್ರಾವಣ. ಓಕೆನಾ? ಇನ್ನು ಹೆಚ್ಚು ಪ್ರಬಲ ಆಮ್ಲ ಇಲ್ಕೊಳ್ ನೋಡ್ರಿ, 4, 1, 7ರ ಪಕ್ಕದಲ್ಲಿ ಇಲ್ಲಿ ಕೊಟ್ಟಿರೋದು 4, 1. ಇದ್ರಲ್ಲಿ ಪ್ರಬಲ ಯಾವುದು ಅನ್ನೋದನ್ನ ನೋಡ್ರಿ. ಹೆಚ್ಚು ಜಾಸ್ತಿ ಯಾವ್ದು ಇರುತ್ತಲ್ಲ, ಅಂದ್ರೆ ಜಾಸ್ತಿ ರೆಡ್ ಆಗಿರೋದು ಯಾವ್ದಲ್ಲ, ಅದು ಜಾಸ್ತಿ ಆಮ್ಲೀಯ. ಪ್ರಬಲ, ದುರ್ಬಲ. ಪ್ರಬಲ ಅಂತಂದ್ರೆ ಹೆಚ್ಚು ಗಟ್ಟಿ ಇರುವಂತದ್ದು, ಜಾಸ್ತಿ ಶಕ್ತಿಯನ್ನ ಹೊಂದಿರುವಂತದ್ದು ಯಾವುದು? 1 ಅನ್ನೋದು ಪ್ರಬಲ ಆಮ್ಲ ಆಗಿರುತ್ತೆ, ಹೌದಾ? ಸರಿ, ಈಗ ಹೆಚ್ಚು ದುರ್ಬಲ ಆಮ್ಲ ಯಾವುದು? ಈಗ 1 ಪ್ರಬಲ ಅಂದ್ರೆ ದುರ್ಬಲ, ಆದ್ರೆ ಕಂಪೇರ್ ಮಾಡಿದಾಗ ದುರ್ಬಲ ಇರೋದು ಯಾವುದು? 4. ಸರಿನಾ? ಈಗ ಈ ಎರಡು ಹೆಚ್ಚು ಪ್ರಬಲ ಪ್ರತ್ಯಾಮ್ಲ ಯಾವುದು, ದುರ್ಬಲ ಪ್ರತ್ಯಾಮ್ಲ ಯಾವುದು ಅನ್ನೋದನ್ನ ನೀವು ಏನ್ ಮಾಡ್ತೀರಿ, ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ತೀರಿ. ಓಕೆನಾ? ಪ್ರಬಲ ಅಂತ ಬರೆದು ಯಾವುದು ಅಂತ ಬರೀರಿ, ದುರ್ಬಲ ಅಂತ ಬರೆದು ಯಾವುದು ಅಂತ ಬರೀರಿ. ಸರಿನಾ? ಇಲ್ಲಿಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದೇ ತರದ್ದೇನಾದ್ರೂ ವಿಡಿಯೋ ಬೇಕು ಅಂತ ಅನ್ಸಿದ್ರೆ ಪಾರ್ಟ್ 2 ಅಂತ ಹೇಳಿ ಕಮೆಂಟ್ ಮಾಡಿ. And thank you so much.